ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಈ ಥರ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಹೊಸ ಪ್ರೋಮೋ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಪ್ರೋಮೋ ಬಗ್ಗೆ ಪೂರ್ತಿಯಾದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಾರ ಯಾರು ಕ್ಯಾಪ್ಟನ್ ಆಗ್ಬೋದು ಅದ್ರ ಬಗ್ಗೆನೂ ಸಹ ನಿಮಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಇದೇ ರೀತಿ ಅಪ್ಡೇಟ್ನ ಬರ್ತಾನೆ ಇರುತ್ತೆ. ಸೊ ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ವಿಡಿಯೋನ ಶೇರ್ ಮಾಡಿ. ಸೊ ವೀಕ್ಷಕರೇ, ಮೊದಲನೇದಾಗಿ ಒಂದು ಪ್ರಮೋಷನ್ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಈ ಪ್ರಮೋಷನ್ ಟಾಸ್ಕ್ ಯಾರು ಗೆದ್ರು ಅದ್ರ ಬಗ್ಗೆ ಪೂರ್ತಿಯಾದ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಸೊ ಯಾರೆಲ್ಲ ಹುಡುಗಿರಿದ್ದಾರೋ ಅವ್ರಿಗೆ ಲೈಕ್ ಈ ಟಾಸ್ಕ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇದೊಂದು ಸಂತೂರ್ ಪ್ರಮೋಷನ್ ಟಾಸ್ಕ್ ಆಗಿದ್ರಿಂದ ಲೈಕ್ ಇದೊಂದು ಪ್ರಮೋಷನ್ ಟಾಸ್ಕ್ ವೀಕ್ಷಕರೇ. ಇದು ಗೆದ್ದವ್ರಿಗೆ ಏನಾದ್ರು ಒಂದು ಗಿಫ್ಟ್ ಕೊಡ್ತಾರೆ ಆ ಕಂಪ್ನಿ ಕಡೆಯಿಂದ. ಸೊ ಅದೇ ರೀತಿಯಾಗಿ ಲೈಕ್ ಈ ಫ್ಯಾಷನ್ ಶೋ ಅಲ್ಲಿ ಗೆದ್ದಿದ್ದವರು ಯಾರಪ್ಪ ಅಂದರೆ ಅದು ನನ್ನ ಅದರ್ then Ashwini ಅವರು ಈ ಟಾಸ್ಕ್ನ ಗೆದ್ದಿದ್ದಾರೆ ವೀಕ್ಷಕರೇ. ಸೊ ಅಶ್ವಿನಿ ಅವರು ಲೈಕ್ ಸಂತೂರ್ ಪ್ರಮೋಷನ್ ಟಾಸ್ಕ್ನ ಗೆದ್ದು ಒಂದು ಗಿಫ್ಟ್ನ ಪಡ್ಕೊಂಡಿದ್ದಾರೆ. ಸೊ ಇನ್ನು ನೆಕ್ಸ್ಟು ಪ್ರೋಮೋ ಬಗ್ಗೆ ಮಾತಾಡಿದ್ರೆ ವೀಕ್ಷಕರೇ, ಸೊ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಇನ್ನೂ ಅದು ಅಫಿಷಿಯಲ್ ಆಗಿ ಬಂದಿಲ್ಲ, ಬಟ್ ನಮಗೆ ಒಂದು ಸ್ವಲ್ಪ ಗೊತ್ತಾಗಿದೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದು ಕ್ಯಾಪ್ಟನ್ಸಿ ಟಾಸ್ಕ ಇಲ್ವಾ ಅಂತ ಕನ್ಫರ್ಮ್ ಆಗಿಲ್ಲ. ಲೈಕ್ ಎಲ್ಲ ಕ್ಯಾಪ್ಟನ್ ಟಾಸ್ಕ್ಗೆ ಯಾರು ಆಯ್ಕೆ ಆಗಿದ್ದರು, ಸೊ ಅವರೆಲ್ಲ ಆಡ್ತಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಗಿಲ್ಲಿ ಕ್ಯಾಪ್ಟನ್ ಆದ್ರೆ ಕ್ಯಾಪ್ಟನ್ ಆಗಿಲ್ವ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಾಲ್ಕು ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಡಿದ್ರು ವೀಕ್ಷಕರೇ. ಅದು ಸೂರಜ್, ಗಿಲ್ಲಿ, ಕಾವ್ಯ ಹಾಗೂ ಲೈಕ್ ಇವರು ರಘು ಅವರು. ಸೊ ಇವರು ನಾಲ್ಕು ಜನ ಲೈಕ್ ಇಬ್ಬಿಬ್ರು ಟೀಮಾಗಿ ಡಿವೈಡ್ ಆಗಿದ್ದಾರೆ. ಫಸ್ಟು ರಘು ಹಾಗೂ ಗಿಲ್ಲಿ, ಇನ್ನೊಂದು ಸೂರಜ್ ಹಾಗೂ ಕಾವ್ಯ ಅವರು ವೀಕ್ಷಕರೇ. ಏನಪ್ಪ ಟಾಸ್ಕು ಅಂದರೆ ಬಕೆಟ್ನ ಕೊಟ್ಟಿರ್ತಾರೆ, ಅದು ಮುರಿದೋಗಿರೋ ಬಕೆಟ್ನ ಕೊಟ್ಟಿರ್ತಾರೆ. ಎರಡು ಕೈಗೂ ಒಂದೊಂದು ಪೀಸ್ನ ಇಟ್ಕೋಬೇಕು ವೀಕ್ಷಕರೇ. ಸೊ ಬಿಗ್ ಬಾಸ್ ಯಾವ್ದೆಲ್ಲ ಒಂದು ಐಟಮ್ಗಳನ್ನ ಹೇಳ್ತಾರೆ, ಆ ಐಟಮ್ಗಳನ್ನ ಕೈಲೇ ಮುಟ್ಟದೆ ಆ ಬಕೆಟ್ ಒಳಗಡೆ ಹಾಕೋ ಬರಬೇಕು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಈ ಟಾಸ್ಕ್ನ ಗೆದ್ದವರು ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ ವೀಕ್ಷಕರೇ. ಗೊತ್ತಾದರೆ ಪಕ್ಕ ತಿಳಿಸ್ಕೊಡ್ತೀನಿ ಅಂತ ನೀವು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಟಾಸ್ಕ್ನಲ್ಲಿ ದೊಡ್ಡ ಜಗಳ ಆಗುತ್ತೆ ಅಂತ ಒಂದು ಸ್ವಲ್ಪ ಅಪ್ಡೇಟ್ ಬಂದಿದೆ, ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಕನ್ಫರ್ಮ್ ಆದರೆ ಯಾರು ಕ್ಯಾಪ್ಟನ್ ಅಂತಲೂ ಗೊತ್ತಾಗುತ್ತೆ. ಸೊ ತಿಳಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಬಿಡಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಆದಷ್ಟು ಲೈಕ್ 1K subscribers ಆಗೋಕ್ಕೆ ಇನ್ನು ಕೇವಲ ಇನ್ನು 120 ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.